hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ ಆ ಸದ್ಗುರುವಿರಲಿ ಸದಾ ನಮ್ಮೆಲ್ಲರ ಮಾನಸದಿ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೇ ಮೇ ಸದ್ಯಾಂ ಕುರುವಂತು ಭಾರತೀಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ವನಮಾಲಿ ಗದಿ ಶಾರಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋಭಿರಕ್ಷತು. ಈ ಸೃಷ್ಟಿಯಲ್ಲಿ ನಾರಾಯಣನಿಲ್ಲದ ಸ್ಥಳವಿಲ್ಲ. ಅವನು ಸರ್ವತ್ರ ವ್ಯಾಪ್ತ. ಆ ವಿಷ್ಣು ಶಬ್ದವನ್ನು ವಿವರಿಸುವಾಗ ವಿಶುಲರು ವ್ಯಾಪ್ತವು ಎನ್ನುವ ಧಾತುವಿನಿಂದ ಅದು ಬಂದಿದೆ ಎಂಬುದಾಗಿ ಹೇಳ್ತಾರೆ. ವ್ಯಾಪ್ತಿ ಉಳ್ಳವನು, ಸರ್ವತ್ರ ವ್ಯಾಪ್ತಿ ಉಳ್ಳವನು, ಎಲ್ಲೆಡೆ ಇದ್ದಾನೆ. ಆದರೆ ಕೆಲವೊಮ್ಮೆ ಕೆಲವೆಡೆ ಅವನ ಸಾನ್ನಿಧ್ಯ, ಅವನ ಅಭಿವ್ಯಕ್ತಿ ತುಂಬ ವಿಶೇಷವಾಗಿ ಆಗ್ತದೆ. ನಮ್ಮ ನಿಮ್ಮ ಸಂಯೋಗ ಇಂದು ಇಲ್ಲಿ ಶ್ರೀ ವಿಷ್ಣುವಿನ ಸಾನ್ನಿಧ್ಯ ತುಂಬ ವಿಶೇಷವಾಗಿ ಆಗಿದೆ. ಹಾಗಾಗಿ ಅವನ ಸ್ಮರಣೆಯನ್ನು, ಆ ಮಹಾಪ್ರಭುವಿನ ಪಾದಪದ್ಮಗಳಿಗೆ ವಂದನೆಗಳನ್ನು ಮೊದಲಾಗಿ ಮಾಡಿಕೊಂಡು ಅವು ಮುಂದುವರಿಯೋಣ. ಇಂದು ಎರಡು ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿದ್ದಾವೆ. ಒಂದು, ವಿದ್ಯಾವಾಚಸ್ಪತಿ ಅರಳುಮಲ್ಲಿಗೆ ಪಾರ್ಥಸಾರಥಿಯವರಿಗೆ ವಿಷ್ಣುಗುಪ್ತ ರಾಷ್ಟ್ರೀಯ ಸಮ್ಮಾನ ಸಂದಿದೆ. ಈ ನಮ್ಮ ಸಂಸ್ಥೆಯಿಂದ ಕೊಡಮಾಡುವಂಥ ವಿಶಿಷ್ಟವಾದ ಒಂದು ಸಮ್ಮಾನ ಸಾರ್ಥಕವಾಗಿ ಅವರಿಗೆ ಸಂದಿದೆ.
ನಮಗೆ ಮತ್ತದೇ ಆ ಹನುಮಂತನ ವರ್ಣನೆ ಕಗ್ಗದ ಕವಿ ಮಾಡಿದ್ದು ನೆನಪಾಗ್ತದೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದನು ಎಲ್ಲವ ನೀಡುತ್ತಾ ಅದರ ಅನುಸಂಧಿಯಲ್ಲಿ ಜೀವಭಾವವನ್ನು ಮರೆಯುವುದು, ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ. ಒಂದು ತತ್ವಕ್ಕೆ ಮನಸ್ಸನ್ನು ಕೊಡಬೇಕು, ಏಕತತ್ವಾಭ್ಯಾಸ ಅಂತದಕ್ಕೆ ಹೆಸರು ಅಂತ. ಒಂದು ತತ್ವಕ್ಕೆ, ಘನತತ್ವಕ್ಕೆ, ಯಾವುದಕ್ಕೂ ಅಲ್ಲ, ಜೊಳ್ಳು ಪುಳ್ಳು ಆದ ವಿಷಯಕ್ಕೆಲ್ಲ ಮನಸ್ಸು ಕೊಡಬಾರ್ದು. ಘನತತ್ವ ಹಾಗೆ ಅನ್ಸ್ಕೊಂಡಿರ್ತಕ್ಕಂಥ ಒಂದು ಸಂಗತಿಗೆ ನಾವು ನಮ್ಮನ್ನು ಒಪ್ಪಿಸ್ಕೊಳ್ಬೇಕು ಅಂತ. ಹೇಗೆ ಒಪ್ಪಿಸ್ಕೊಳ್ಬೇಕು ಅಂದರೆ, ದಿನರಾತ್ರಿ ಮನಸ್ಸೋದು, ಹಗಲು ಅಂತ ಇಲ್ಲ ರಾತ್ರಿ ಅಂತಿಲ್ಲ, ಅದೇ ನೆನಪು ಅಂತ, ಅದೇ ಸ್ಮರಣೆ. ನೆನೆಯದು ಇನ್ನೊಂದನು, ಇದು ಬಿಟ್ಟು ಮಧ್ಯೆ ಮತ್ತೊಂದು ಅಂತ ಇಲ್ಲ, ಅದೇ ಎಲ್ಲವ ನೀಡುತ್ತಾ. ನಾವು ಏನೆಲ್ಲ ಮಾಡಬಹುದು, ಏನೆಲ್ಲ ನೀಡಬಹುದು, ಎಲ್ಲವನ್ನು ಮಾಡುವಂಥದ್ದು, ಎಲ್ಲವನ್ನು ನೀಡುವಂಥದ್ದು. ಅದರ ಅನುಸಂಧಿಯಲ್ಲಿ, ಆ ಘನತತ್ವದ ಅನುಸಂಧಾನದಲ್ಲಿ ಜೀವಭಾವವನ್ನೇ ಮರೆಯುವುದು, ಜೀವಭಾರವನ್ನೇ ಮರೆಯುವುದು ಹನುಮಂತನ ಉಪದೇಶ. ಹನುಮಂತ ರಾಮನಿಗೆ ಮನಸೋತವನು. ದಿನರಾತ್ರಿ, ಹಗಲು ರಾಮ ರಾತ್ರಿ ರಾವಣ ಅಂತ ಇಲ್ಲ, ಹಗಲು ರಾಮನೇ ರಾತ್ರಿಯು ರಾಮನೇ. ನೆನೆಯದು ಇನ್ನೊಂದನು, ಇನ್ನೊಂದು ದೇವರು ಗೊತ್ತಿಲ್ಲ ಹನುಮಂತನಿಗೆ. ಎಲ್ಲವನ್ನೂ ಇಡುತ್ತಾ ತಾನು ಏನೆಲ್ಲ ಕೊಡಬಹುದು, ಏನೆಲ್ಲ ಮಾಡಬಹುದು ಎಲ್ಲವನ್ನೂ ಮಾಡಿದಾನೆ ರಾಮನಿಗಾಗಿ ಅವನು. ಎಲ್ಲವ ನೀಡುತ್ತಾ ಅದರ ಅನುಸಂಧಿಯಲ್ಲಿ ಜೀವಭಾರವನ್ನೇ ಮರೆಯುವುದು, ಜೀವಭಾವವನ್ನೇ ಮರೆಯುವುದು, ತನ್ನನ್ನೇ ತಾನು ಮರೆತವನು. ರಾಮನ ಅನುಸಂಧಾನದಲ್ಲಿ ತನ್ನನ್ನೇ ತಾನು ಮರೆತ ಅಂತ ಹನುಮಂತ ಅಂತ. ಅವನ ಉಪದೇಶ ನಮಗೆಲ್ರಿಗೂ ಇದೆ ಅಂತೆ ಅಂತ. ಯಾವುದಾದ್ರೂ ಒಂದು ಘನತತ್ವಕ್ಕೆ ಮನಸೋಲಬೇಕು ನಾವು, ಅಲ್ಲಿಯೇ ನೆಲೆ ನಿಲ್ಲಬೇಕು ಅಂತ. ಯಾಕೆ ಇದನ್ನು ನೆನಪು ಮಾಡಿಕೊಂಡು ಅಂದರೆ, ಪಾರ್ಥಸಾರಥಿಯವರಿಗೆ ಸದಾ ಪಾರ್ಥಸಾರಥಿಯದೇ ನೆನಪು. ಪಾರ್ಥಸಾರಥಿಯ ಯಾವ ಅಂಶ ಯಾವ ಭಾಗದ್ದು ಅಂದರೆ ವಿಷ್ಣು ಸಹಸ್ರನಾಮ ಅಂತ. ಸದಾಶಿವನಿಗೆ ಅದೇ ಧ್ಯಾನ ಅಂತ ಹೇಳ್ತಾರಲ್ಲ, ಹಾಗೆ ಪಾರ್ಥಸಾರಥಿಯವರಿಗೆ ಸದಾ ವಿಷ್ಣು ಸಹಸ್ರನಾಮದ ಅನುಸಂಧಾನ, ಅದೇ ಧ್ಯಾನ ಅಂತ. ಅವರು ಸ್ವತಃ ಇಡೀ ಜೀವನ ವಿಷ್ಣು ಸಹಸ್ರನಾಮದ ಅನುಸಂಧಾನ ಮಾಡಿದ್ದು ಮಾತ್ರ ಅಲ್ಲ, ಆ ಯೋಗವನ್ನು ಅನೇಕರಿಗೆ ಒದಗಿಸಿದರು. ನಾವು ತಮಾಷೆಗೆ ಕೆಲವು ಬಾರಿ ಹೇಳೋದುಂಟು, ಈಗ ನೆಗೆಟಿವ್ ಆಗಿ ಹೇಳೋದಾದರೆ ಸಾಂಕ್ರಾಮಿಕ ರೋಗಗಳು ಅಂತಿರ್ತವೆ. ಒಬ್ಬರಿಗೆ ಬಂದಿದ್ದು ಮತ್ತೊಬ್ಬರಿಗೆ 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 ಬರ್ತಾ ಹೋಗ್ತವೆ ಅವು, ಅದು ನೆಗೆಟಿವ್. ಅದು ಅದನ್ನೇ ಪಾಸಿಟಿವ್ ಆಗಿ ಹೇಳೋದಾದ್ರೆ ಸಾಂಕ್ರಾಮಿಕ ಯೋಗಗಳು ಅಂತಿರ್ತವೆ ಅಂತ. ನಮ್ಮಲ್ಲಿರುವ ಒಳಿತನ್ನ ಇನ್ನೊಬ್ಬರಿಗೆ ನಾವು ಹತ್ತಿಸುವಂಥದ್ದು ಅಂತ.
ಇನ್ನೊಬ್ರಿಗೆ ಬರ್ಬೇಕದು ಅಂತ ಆ ಕೆಲಸ ಅವರು ಮಾಡಿದ್ರು ಅಂತ. ಎಷ್ಟು ಸಾವಿರ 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 ಲಕ್ಷ ಕಂಠಗಳು ವಿಷ್ಣು ಸಹಸ್ರನಾಮ ಪಠಣ ಮಾಡೋಕೆ ಶುರು ಮಾಡಿದ್ವು ಇವತ್ತು ಅವರ ಒಂದು ವ್ಯಕ್ತಿತ್ವದ ಕಾರಣದಿಂದ ಅದು ಅಂತ. ಅದು ದೇಶದಲ್ಲಿ ವಿದೇಶದಲ್ಲಿ ಅದೇ ಅಂತ. ಹಾಗಾಗಿ ಇವತ್ತು ಆ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಫೆಡರೇಷನ್ ಆ ಶಬ್ದ ಸಾರ್ಥಕ ಯಾಕೆಂದ್ರೆ ದೇಶದ ಗಡಿ ದಾಟಿ ಹೊರಗೆ ಕೂಡ ಇದು ಹೋಗಿದೆ. ಏನು ಅಂದರೆ ವಿಷ್ಣು ಸಹಸ್ರನಾಮ ಪಠಣ ಮಾಡಿ, ವಿಷ್ಣು ಸಹಸ್ರನಾಮ ಅನುಸಂಧಾನ ಮಾಡಿ, ಬರೀರಿ ಅದನ್ನೇ, ಲೇಖನ ಯಜ್ಞ ನಡೀತಾ ಇದೆ, ಬರೀರಿ ಅದನ್ನೇ. ಈ ಉಪದೇಶ ಅದ್ಭುತವಾಗಿರುವಂಥದ್ದು. ಅದೇನು ಇಂದು ನೆನೆಯದಲ್ಲ ವಿಷ್ಣು ಸಹಸ್ರನಾಮ. ಆಚಾರ್ಯ ಭೀಷ್ಮರು ಅಂದು ದ್ವಾಪರ ಯುಗದಲ್ಲಿ ಧರ್ಮರಾಜನಿಗೆ ಹೇಳಿರ್ತಕ್ಕಂಥದ್ದು. ಆದರೆ ಇಂದು ಅದು ಎಷ್ಟು ವಿಸ್ತೃತವಾಗಿ ಪಸರಿಸಿದೆ, ಎಷ್ಟು ಜನರಿಗೆ ಮನಃಶಾಂತಿಯನ್ನು ಕೊಟ್ಟಿದೆ, ಎಷ್ಟು ಜನರಿಗೆ ಜೀವನಕ್ಕೆ ಮಾರ್ಗವನ್ನು ಕಲ್ಪನೆ ಮಾಡಿದೆ, ಕಷ್ಟ ಪರಿಹಾರ ಮಾಡಿದೆ, ಕೊಟ್ಟ ಕೊನೆಯಲ್ಲಿ ಭಗವಂತನೊಂದಿಗೆ ಜೋಡಿಸಿದೆ ಅಂತ. ದೊಡ್ಡ ಕಾರ್ಯದಲ್ಲಿ ದೊಡ್ಡ ಕಾರ್ಯ. ಭಗವಂತನ ನಾಮವನ್ನು ಯಾರ ಬಾಯಲ್ಲಾರು ಇಡೋಕ್ಕೆ, ಯಾರ ಕಿವಿಲಿ ಬಾಯಲ್ಲಿ ಇಡೋಕೆ ನಮಗೆ ಸಾಧ್ಯ ಆದರೆ ಅಂಥ ಒಂದು ಪುಣ್ಯ ಬೇರೆ ಯಾವುದೂ ಇಲ್ಲ ಅಂತ. ಅದೇ ಗರುಡ ಪುರಾಣದಲ್ಲಿ ನರಕದ ನಿರೂಪಣೆ ಮಾಡುವಾಗ ಅಂಥವನನ್ನು ತುಂಬ ವಿಶೇಷವಾಗಿ ಎತ್ತಿ ಹೇಳ್ತಾರೆ ಅಂತ. ತನ್ನ ಬಾಯಿಯಿಂದ ಹೇಳುವವನು ಮಾತ್ರ ಅಲ್ಲ, ಇನ್ನೊಬ್ಬನ ಕಿವಿಯಲ್ಲಿ, ಹೃದಯದಲ್ಲಿ, ಬಾಯಲ್ಲಿ ಆ ನಾಮವನ್ನು ಇಡುವವನು ಅವನು ಧನ್ಯ ಅಂತ. ಅವನಿಗೆ ನರಕ ಹೇಗೂ ಇಲ್ಲ, ಅವನ ಗಾಳಿ ಬೀಸಿದ್ರೆ ಅವರಿಗೂ ನರಕ ಇಲ್ಲ ಅಂತ. ಹಾಗೆ ನಾವು ಪರಂಪರೆಯಲ್ಲಿ ಕೇಳ್ತೇವೆ. ಅಂತ ಒಂದು ಪುಣ್ಯಚೇತನ ಇವತ್ತು ಈ ಒಂದು ಸಮ್ಮಾನವನ್ನು ಪಡ್ಕೊಂಡಿದೆ. ಈ ಶಬ್ದ ಅವರಿಗೆ ತುಂಬ ಸಾರ್ಥಕ ಅಂತ ನಾವು ಅಂದ್ಕೊಳ್ತೇವೆ. ವಿಷ್ಣು ಗುಪ್ತ ಎಂಬ ಶಬ್ದ ಪಾರ್ಥಸಾರಥಿ ಅವರಿಗೂ ಸಾರ್ಥಕ ಅಂತ. ಯಾಕೆಂದ್ರೆ ಗುಪ್ತ ಅಂದ್ರೆ ರಕ್ಷಿಸಲ್ಪಟ್ಟವನು ಅಂತ, ರಕ್ಷಿಸಲ್ಪಡುವವನು, ರಕ್ಷಿಸಲ್ಪಟ್ಟವನು, ಗುಪು ರಕ್ಷಣೆ ಅಂತ ಧಾತು ಅದು. ಗುಪ್ತ ಅಂದ್ರೆ ರಕ್ಷಣೆಗೊಳಗಾದವನು ಅಂತ. ವಿಷ್ಣುಗುಪ್ತ ಅಂದ್ರೆ ವಿಷ್ಣುವಿನ ರಕ್ಷಣೆಯಲ್ಲಿರ್ತಕ್ಕಂಥವನು, ವಿಷ್ಣುವಿನ ರಕ್ಷಣೆಯಲ್ಲಿರ್ತಕ್ಕಂಥವನು. ಈ ಶಬ್ದ ಅವರಿಗೆ ತುಂಬ ಸೂಕ್ತ. ಯಾಕೆಂದ್ರೆ ವಿಷ್ಣು ಸಹಸ್ರನಾಮವನ್ನೇ ಜೀವನ ಇಡೀ ಅನುಸಂಧಾನ ಮಾಡ್ತಾ ಬಂದವರು, ಅವ್ರ ಜೊತೆಗೆ ಅವನು ಇರ್ತಾನೆ, ಯಾವಾಗಲೂ ವಿಷ್ಣು ಇರ್ತಾನೆ, ವಿಷ್ಣು ಅವರನ್ನ ರಕ್ಷಣೆ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಸಮ್ಮಾನಕ್ಕೆ ಹೆಸರಿಡಬೇಕಾದ್ರೆ ಇದೆಲ್ಲ ಕಲ್ಪನೆ ಇಲ್ಲ. ಆದರೆ ಇವತ್ತು ಈ ಸಮ್ಮಾನಕ್ಕೆ ಅದು ಪೂರ್ಣ ಅರ್ಥವನ್ನು ಕೊಟ್ಟಿದೆ. ವಿಷ್ಣುಗುಪ್ತ ಅನ್ನೋ ಶಬ್ದ ಸಂಪೂರ್ಣವಾದ ಅರ್ಥವನ್ನು ಕೊಟ್ಟಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಮಠದೊಟ್ಟಿಗೆ ಅವರಿಗೆ ಒಂದು ಆತ್ಮೀಯ ಬಾಂಧವ್ಯ ಇದೆ, ಒಂದು ಅವಿನಾಭಾವ ಎನ್ನುವಂಥ ಬಾಂಧವ್ಯ ಇದೆ. ಅವರು ನಮ್ಮ ಗೋಲೋಕ, ಮಹಾನಂದಿ ಗೋಲೋಕ ಏನಿದೆ ಹೊಸನಗರದ ramachandrapura mutt ದ ಪರಿಸರದಲ್ಲಿ, ಆ ಗೋಲೋಕವನ್ನು ವಿಷ್ಣು ಸಹಸ್ರನಾಮ ಕ್ಷೇತ್ರವನ್ನಾಗಿ ಮಾರ್ಪಡಿಸುವಲ್ಲಿ ಅಹರ್ನಿಶಿ ಪ್ರಯತ್ನಶೀಲರಾಗಿದ್ದಾರೆ ಅವರು. ಅವರ ಕಾರಣದಿಂದ ಆ ಕ್ಷೇತ್ರ ವಿಷ್ಣು ಸಹಸ್ರನಾಮ ಕ್ಷೇತ್ರ ಆಗ್ತಾ ಇದೆ. ಅವ್ರು ಈಗ ತಾನೇ ನಮ್ಮ ಹತ್ರ ಹೇಳ್ತಾ ಇದ್ರು, ತಲೆಮಾರುಗಳು ಹೊರಟು ಹೋಗ್ಬಿಡ್ತೇವೆ, 50, 60, 70 ವರ್ಷ ಕಳೆದ್ರೆ ಇಡೀ ತಲೆಮಾರು ತಲೆಮಾರು ಯಾರೂ ಇರೋದಿಲ್ಲ ಆ ತಲೆಮಾರಿನವರು. ಆದರೆ ಕ್ಷೇತ್ರ ಉಳಿದಿರ್ತದೆ ಅಂತ. ವಿಷ್ಣು ಸಹಸ್ರನಾಮ ಕ್ಷೇತ್ರ ಅದು ಆ ರೂಪದಲ್ಲಿ ಅದು ಉಳ್ಕೊಂಡಿರ್ತದೆ ಯಾವಾಗಲೂ ಅನ್ನೋ ಮಾತನ್ನು ಅವ್ರು ಹೇಳುವಾಗ ಒಂದು ರೀತಿ ರೋಮಾಂಚನವಾಯಿತು ನಮಗೆ. ಹೀಗೆ ಒಂದು ಪಾರ್ಥಸಾರಥಿಯವರಿಗೆ ವಿಷ್ಣುಗುಪ್ತ ರಾಷ್ಟ್ರೀಯ ಸಮ್ಮಾನ ಒಂದು ರೀತಿಯಿಂದ ಸಂಸ್ಥೆಗೂ ಗೌರವ ಇದು. ಯಾಕೆಂದರೆ ನಿಜವಾಗಿಯೂ ಯಾರು ಯೋಗ್ಯರೋ ಅಂಥವ್ರಿಗೊಂದು ಸಮ್ಮಾನ ಸಂದರೆ ಕೊಡುವವರಿಗೂ ಗೌರವ ಅದು, ತಗೊಂಡವ್ರಿಗೆ ಮಾತ್ರ ಅಲ್ಲ, ಕೊಡೋರಿಗೆ ಕೂಡ ತುಂಬ ಗೌರವ ಅದು. ಇಂಥವ್ರಿಗೆ ಕೊಟ್ಟಾಗ ಸಂಸ್ಥೆಗೆ ಗೌರವ ಬರುವಂಥದ್ದು, ಸಂಸ್ಥೆಗೊಂದು ಸಾರ್ಥಕತೆ ಬರುವಂಥದ್ದು ಅಂತ. ಹಾಗಾಗಿ ನಾವು ಅದನ್ನು ತುಂಬ ವಿಶೇಷವಾಗಿ ಅದನ್ನು ಭಾವಿಸ್ತೇವೆ. ಜೊತೆಯಲ್ಲಿ ಒಂದು ಅನಾವರಣ, ಇದಕ್ಕೆ ಸಂಬಂಧಪಟ್ಟಿದೆ ಅನಾವರಣವೂ ಕೂಡ. ಗೋವರ್ಧನ ಗಿರಿಧಾರಿ ಗೋಪಾಲಕೃಷ್ಣ ದೇವಸ್ಥಾನದ ಕುರಿತಾಗಿರ್ತಕ್ಕಂಥ ಒಂದು ಅನಾವರಣ. ಅದು ನಮ್ಮ ಕಾಲದ್ದಲ್ಲ, ಅದು ಆ ದೇವಸ್ಥಾನ ಮಠದಲ್ಲೇ ಇದ್ದಿದ್ದು, ಹೊಸನಗರದ ramachandrapura mutt ದ ಪರಿಸರದಲ್ಲಿ ಇದ್ದಿದ್ದು, ನಮಗಿಂತ ಹಿಂದಿನ ಕಾಲದ ದೇವಸ್ಥಾನ. ತಲೆಮಾರು ತಲೆಮಾರುಗಟ್ಟಲೆ ಹಿಂದೆ ನಮ್ಮ ಪರಂಪರೆ ಪೂರ್ವ ಗುರುಗಳ ಓರ್ವರ ಹೃದಯದಲ್ಲಿ ಒಂದು ಕೃಷ್ಣ ಭಾವದ ಸಂಚಾರ, ಕೃಷ್ಣ ಭಕ್ತಿ, ತುಂಬ ಚಂದದ ದೇವಸ್ಥಾನ ಕಟ್ಟಿದ್ದಾರೆ ಅವರು. ಅವತ್ತಿನ ಕಾಲದಲ್ಲಿ ಶಿಲಾಮಯವಾಗಿ ತುಂಬ ಸುಂದರವಾದ ಕಲಾಕೃತಿ ಅದು. ಅಂತಹ ದೇವಸ್ಥಾನ ಕಟ್ಟಿದ್ದಾರೆ ಅವರು. ಅದಕ್ಕೆ ಮೂರ್ತಿಗೆ ಕಲ್ಲು ಮೂರ್ತಿ ಎಲ್ಲ ಉತ್ತರ ಭಾರತದಿಂದ, ತೀರ್ಥಹಳ್ಳಿ ಮಠ ನಮ್ಮ ವಿಶೇಷ ಬಾಂಧವ್ಯದಲ್ಲಿತ್ತು, ಇವತ್ತು ನಮ್ಮದೇ ಆಗಿದೆ ಪೂರ್ತಿ. ಆ ಪರಂಪರೆ ಮಠದ ನಿಕಟ ಬಾಂಧವ್ಯದಲ್ಲಿತ್ತು. ಇಲ್ಲಿಂದ ದೀಕ್ಷೆ ಆಗ್ತಾ ಇತ್ತು ಅಲ್ಲಿಯ ಗುರುಗಳಿಗೆಲ್ಲ. ಅವರಿಗೊಂದು ಆದೇಶ ಮಾಡಿ ಅವರ ಮೂಲಕ ಎಲ್ಲಿಂದಲೋ ಉತ್ತರ ಭಾರತದಿಂದ ಅಮೃತಶಿಲೆಯ ವಿಗ್ರಹವನ್ನು ಮಾಡಿಸಿ ತರಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಗಿರಿಧಾರಿ ಗೋಪಾಲಕೃಷ್ಣನ ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ನಮ್ಮ ಕಾಲದಲ್ಲಿ ಹೇಗಿತ್ತು ಅಂದರೆ, ಅದು ದೇವಸ್ಥಾನ ಅಂತ ಪ್ರತ್ಯೇಕ ಇರಲಿಲ್ಲ. ರಾಮದೇವರ ಬಲಭಾಗದಲ್ಲಿ ಒಂದು ಎಕ್ಸ್ಟೆನ್ಷನ್ ಥರ, ಒಂದು ಕೋಣೆ ಥರ ಮಾಡಿ ಅದರೊಳಗೆ ಗೋಪಾಲಕೃಷ್ಣನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು, ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ರು. ಬೇರೆ ದೇವಸ್ಥಾನ ಅಂತ ಇರಲಿಲ್ಲ. ಒಂದು ಕೋಣೆ, ರಾಮನ ಪಕ್ಕದಲ್ಲಿ ಕೃಷ್ಣನಿಗೂ ಕೂಡ ಒಂದು ಕೋಣೆ ಅನ್ನೋ ಥರ ಇತ್ತು. ನಮಗದು ಮನಸ್ಸಿಗೆ ಸಮಾಧಾನ ಆಗ್ತಾ ಇರಲಿಲ್ಲ. ನಾವು ಹೋದಾಗ ಬಂದಾಗ ಈ ಕೃಷ್ಣನ ಯೋಗ್ಯತೆ ಇದಲ್ಲ ಅಂತ. ಈ ನಮ್ಮ ಯೋಗ್ಯತೆ ವಿಷಯ ಬೇರೆ, ಆದರೆ ಕೃಷ್ಣನ ಯೋಗ್ಯತೆ ತುಂಬ ದೊಡ್ಡದು ಅದಕ್ಕಿಂತ. ಹಾಗಾಗಿ ಬರೇ ಒಂದು ಕೋಣೆಯಲ್ಲಿ ಇರಬೇಕಾಗಿರುವವನಲ್ಲ, ಸ್ವತಂತ್ರವಾಗಿರ್ತಕ್ಕಂಥ ಆಲಯ ಕ್ಷೇತ್ರ ಬೇಕು ಎಂಬ ಭಾವನೆ ನಮಗೆ ಯಾವಾಗಲೂ ಬರ್ತಾ ಇತ್ತು. ಅನ್ನೋದಕ್ಕೆ ಮಠದ ಪಕ್ಕದಲ್ಲಿ ಕುರುಹುಗಳಿದ್ವು, ತುಂಬ ಚಂದ ಚಂದದ ಶಿಲಾಮಯವಾಗಿರ್ತಕ್ಕಂಥ ಕುರುಹುಗಳು, ದೇವಸ್ಥಾನದ ಅವಶೇಷಗಳು ಅಲ್ಲಿದ್ದವು. ಹಾಗಾಗಿ ಅದು ನೋಡಿದಾಗ ಹೊಟ್ಟೆ ಉರಿತಾ ಇತ್ತು, ಏನಾದರೂ ಮಾಡಬೇಕು ಅಂತ, ಸ್ವತಂತ್ರವಾಗಿ ಮಾಡಬೇಕು ಅಂತ. ಕೊನೆಗೆ ಆ ಕಾಲ ಕೂಡಿ ಬಂತು. ಮಠ ಒಂದು ಗುಡ್ಡದ ಮೇಲಿದೆ, ಆದರೆ ಎದುರಿನ ಗುಡ್ಡದ ಮೇಲೆ ಗೋಶಾಲೆಗಳನ್ನೆಲ್ಲ ಮಾಡಿದ್ವು. ಮಹಾನಂದಿ ಗೋಲೋಕವನ್ನು ಅಲ್ಲಿ ನಿರ್ಮಾಣ ಮಾಡಿದ್ವು. ಆ ಗೋವುಗಳ ಮಧ್ಯೆ ಗೋಪಾಲಕೃಷ್ಣ ಇದ್ದರೆ ಗೋವುಗಳಿಗೂ ಶೋಭೆ, ಗೋಪಾಲಕೃಷ್ಣನಿಗೂ ಶೋಭೆ, ಯಾಕೆ ಅಲ್ಲಿ ಮಾಡಬಾರ್ದು ಎನ್ನುವಂಥ ಒಂದು ಭಾವ ಬಂತು, ಒಂದು ಸಂಕಲ್ಪ ಬಂತು.
ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಗೋವರ್ಧನ ಗಿರಿಧಾರಿಯನ್ನು ಪ್ರತಿಷ್ಠಾಪನೆ ಮಾಡಿದಾಗ ರಾಮಕೃಷ್ಣ ಪರಸ್ಪರ ಅಭಿಮುಖರಾದರು. ಈ ಗುಡ್ಡದ ಮೇಲೆ ರಾಮ, ಆ ಗುಡ್ಡದ ಮೇಲೆ ಕೃಷ್ಣ, ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾರೆ ಅನ್ನೋ ತರಹ ಆಯ್ತದೆ ಅಂತ. ಆಮೇಲೆ ಅದು ಬೆಳೀತಾ ಹೋಯ್ತದು. 108 ಮೆಟ್ಟಿಲುಗಳು, ಶಿಲಾಮಯವಾಗಿರ್ತಕ್ಕಂಥ 108 ಅಲ್ಲಿ ತಲುಪಬೇಕಲ್ಲ ಗೋವರ್ಧನ ಗಿರಿಧಾರಿಯವರಿಗೆ. ಹಾಗಾಗಿ ಗುಡ್ಡದಲ್ಲಿ 108 ಶಿಲಾಮಯ ಸೋಪಾನಗಳು. 108 ಯಾಕೆ ಅಂದರೆ ವಿಷ್ಣು ಸಹಸ್ರನಾಮದ 108 ಶ್ಲೋಕಗಳು. ಒಂದು ಮೆಟ್ಲು ಹತ್ತುವಾಗ ಒಂದು ಶ್ಲೋಕ ಹೇಳೋದು ಅಂತ, ಆಯಾಸ ಆಗೋದೇ ಇಲ್ಲ. ಒಂದೊಂದು ಶ್ಲೋಕ ಹೇಳ್ತಾ ಒಂದೊಂದು ಮೆಟ್ಲು ಹತ್ತಿದರೆ ಆಯಾಸವೇ ಆಗದೆ 108 ಶ್ಲೋಕ ಆಗೋ ಹೊತ್ತಿಗೆ ಪಾರ್ಥಸಾರಥಿಯವ್ರಿಗೆ ತಾನೇ ಹೇಳಿದಾಗೆ ಕೃಷ್ಣ ದರ್ಶನ, ವಿಷ್ಣು ದರ್ಶನ. ಈ ಕೃಷ್ಣಾವತಾರ ಎಂಥದ್ದು ಅಂದರೆ ಅದು ಕೃಷ್ಣನೋ ವಿಷ್ಣುವೋ ಅನ್ನೋದು ಯಾವಾಗಲೂ ಅಷ್ಟು ಹತ್ತಿರ ಇದೆ ಅದು ಅಂತ, ಎರಡು ಒಂದೇ ಅನ್ನೋ ಥರ ಇದೆ ಅದು ಅಂತ, ಅಂಥ ಅವತಾರ ಅದು ಅಂತ, ಪೂರ್ಣ ಅವತಾರ ಅದು. ಹಾಗಾಗಿ ಆ ದರ್ಶನ ಆಗ್ತದೆ ಅಲ್ಲಿ. ಆ ರೀತಿಯಲ್ಲಿ ತುಂಬ ಚಂದದಲ್ಲಿ ಅದು ಆಗಕ್ಕೆ ಬೆಳೆಯೋಕ್ಕೆ ಶುರುವಾಯಿತು. ಈಗಂತೂ ಅದೊಂದು ಪಂಚ ಪರಿಕ್ರಮ ಕ್ಷೇತ್ರವಾಗಿ ತುಂಬ ಸುಂದರವಾಗಿ ಅದು ಬೆಳೀತಾ ಇದೆ. ವಿಷ್ಣು ಸಹಸ್ರನಾಮ ಕ್ಷೇತ್ರವಾಗಿ ಕೂಡ ಅದು ಬೆಳೀತಾ ಇದೆ. ಅಲ್ಲಿ ತುಂಬ ವಿಷ್ಣು ಸಹಸ್ರನಾಮ ಪಠಣ ಮತ್ತೊಂದು ಎಲ್ಲ ನೆರವೇರ್ತಾ ಇದೆ. ಈ ಪಾರ್ಥಸಾರಥಿಯವರ ಒಂದು ಯೋಗದಾನ ತುಂಬ ಅಲ್ಲಿ ಆ ಕ್ಷೇತ್ರದ ವಿಕಾಸ ಇತ್ತೀಚೆಗೆ ಏನಾಗ್ತಾ ಇದೆ, ಅದರಲ್ಲಿ ಪಾರ್ಥಸಾರಥಿಯವರ ಪಾತ್ರ ತುಂಬ ದೊಡ್ಡದು ಅಂತ. ಅಲ್ಲಿದ್ದು ಪಾರ್ಥಸಾರಥಿಯದೇ ಪಾತ್ರ, ಬೇರೆ ಏನೂ ಇಲ್ಲ. ಒಳಗಿರೋ ಪಾರ್ಥಸಾರಥಿ ಎಲ್ಲಿ, ಗರ್ಭಗುಡಿ ಒಳಗಿರೋ ಪಾರ್ಥಸಾರಥಿ, ಈ ಪಾರ್ಥಸಾರಥಿಗಳನ್ನ ಕರ್ಕೊಂಡು ಬಂದಿದ್ದಾನೆ ಅಲ್ಲಿಗೆ, ಅಷ್ಟೇ ಇರೋದು. ಮಧ್ಯೆ ನಮ್ದೇನು, ನಾವು ನೋಡೋರಷ್ಟು, ಸಾಕ್ಷಿಗಳು ಮಾತ್ರ. ಹೀಗೆ ಗರ್ಭಗುಡಿ ಒಳಗಿನ ಪಾರ್ಥಸಾರಥಿ, ಇದ್ರ ನಿಂತು ಸ್ತೋತ್ರ ಮಾಡುವ ಪಾರ್ಥಸಾರಥಿಗಳು ಇಬ್ಬರೂ ಸೇರಿಕೊಂಡು ಆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದು ತನ್ನ ಲಕ್ಷ್ಯವನ್ನು ತಲುಪೋದಕ್ಕೆ ನಮಗೆ ಯಾವ ಸಂದೇಹವೂ ಇಲ್ಲ. ಹಾಗೆ ಅದು ಬೆಳಗಲಿ. ಯಾಕೆಂದರೆ ಪೂರ್ವಾಚಾರ್ಯರು ಅಷ್ಟೆಲ್ಲ ಒಂದು ಭಾವದಲ್ಲಿ ಮಾಡಿರ್ತಕ್ಕಂಥದ್ದು ಹಾಗೆ ಇರಬೇಕದು, ಅದರ ಯೋಗ್ಯತೆಗೆ ತಕ್ಕಂತೆ ಇರಬೇಕದು. ತುಂಬ ಸಮಾಧಾನ ನಮಗೆ. ಹಾಗಾಗಿ ಈ ಸಮಯದಲ್ಲಿ ಇನ್ನೊಮ್ಮೆ ಆ ಕ್ಷೇತ್ರದ ಸರ್ವತೋಮುಖವಾದ ಅಭ್ಯುದಯಕ್ಕೆ ಭಗವಂತನಲ್ಲಿ ಒಂದು ಪ್ರಾರ್ಥನೆಯಂತೆ, ನಿನ್ನ ಯೋಗ್ಯತೆಗೆ ಸಲ್ಲುವಂತೆ, ನಿನ್ನ ವೈಭವಕ್ಕೆ ಸಲ್ಲುವಂತೆ ಆ ಕ್ಷೇತ್ರ ಬೆಳೆದು ಇಡೀ ಜಗತ್ತಿನಲ್ಲಿ ವಿಷ್ಣು ಸಹಸ್ರನಾಮವನ್ನು ಗೋಭಕ್ತಿಯನ್ನು ಎರಡನ್ನು ಪಸರಿಸಲಿ ಎಂಬುದಾಗಿ ಆಶಿಸ್ತೇವೆ. Shankaracharya ರು ಹಾಗೆ ತಾನೇ ಹೇಳಿದ್ದು, ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಎಷ್ಟು ಮಾಡಿದ್ರೆ ಜೀವನ ಸಾರ್ಥಕ ಅಂತ. ಗೀತೆ, ಸಹಸ್ರನಾಮ ಇವುಗಳನ್ನು ಹಾಡಬೇಕು. ಗೇಯಂ ಗೀತಾ ನಾಮ ಸಹಸ್ರಂ, ಆಮೇಲೆ ಧ್ಯೇಯಂ ಶ್ರೀಪತಿ ರೂಪಂ ಅಜಸ್ರಂ, ಅನವರತವಾಗಿ ಭಗವಂತನ ಶ್ರೀಮನ್ನಾರಾಯಣನ ರೂಪವನ್ನು ಧ್ಯಾನ ಮಾಡಬೇಕು. ಆಮೇಲೆ ಸಜ್ಜನರ ಸಂಘದಲ್ಲಿ ನಮ್ಮ ಚಿತ್ತವನ್ನು ನಯನ ಮಾಡಬೇಕು, ಸಜ್ಜನರ ಸಹವಾಸ ಮಾಡಬೇಕು. ಕೊಟ್ಟ ಕೊನೆಯದು ಸಂಪತ್ತೇನಿದೆಯೋ ಲಕ್ಷ್ಮಿ ದೀನ ಜನರಲ್ಲಿ ವಿತರಣೆ ಮಾಡಬೇಕು, ಅಗತ್ಯ ಇರುವವರಿಗೆ ಅದನ್ನು ಕೊಟ್ಟು ಬಿಡಬೇಕು. ಇಷ್ಟಾದರೆ ಅವನು ಸಾರ್ಥಕ ಬದುಕನ್ನು ಬದುಕ್ತಾನೆ. ಅವನ ಬದುಕು ನಿಜವಾದ ಕೊನೆಯನ್ನು, ಯಾವ ಲಕ್ಷ್ಯವನ್ನು ತಲುಪಬೇಕು ಆ ಲಕ್ಷ್ಯವನ್ನು ತಲುಪುತ್ತೆ. ಆ ಮಾತನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ.